ಸರ್ ಆ್ಯಕ್ಚುಲಿ ಐ ಆಮ್ ನಾಟ್ ಹ್ಯಾಪಿ ರಿಸಲ್ಟ್ ಏನು ಬಂದಿದೆ ಬಿಕಾಸ್ ಆಫ್ ನಾನು ಅಂದ್ಕೊಂಡಿದ್ದು ರಿಸಲ್ಟ್ ಬಂದಿಲ್ಲ ಬಿಕಾಸ್ ಆಫ್ ನನ್ನದು ಅಲ್ವಾ ಎಲ್ಲ ಥೇಟ್ರಲ್ಲೂ ಆಡಿಯನ್ಸು ಬರ್ತಿಲ್ಲ ಅಂದರೆ ಒಂದು ಸಿನಿಮಾ ಬ್ರೀತಿಂಗ್ ಸ್ಟೇಜ್ ಬೇಕಾಗಿರೋ ಅಷ್ಟು ಆಡಿಯನ್ಸ್ ಕೊರತೆ ತುಂಬ ಇದೆ ಇದು ನನ್ನ ನನ್ನೊಬ್ಬನ ಸಮಸ್ಯೆ ಅಲ್ಲ ಎಲ್ಲ ಕನ್ನಡ ಸಿನಿಮಾಗಳಿಗೂ ಸಮಸ್ಯೆ ಆಗಿದೆ ಲಾಸ್ಟ್ ಸಿಕ್ಸ್ ಮಂತ್ಸ್ ಸಮಸ್ಯೆ ಆಗಿದೆ ಎಲ್ಲರೂ ನಾವು ಕೈ ಮುಗಿಬೇಕು ಅಥವಾ ಕಾಲಿಗೆ ಬಿಡಬೇಕು ಗೊತ್ತಾಗ್ತಿಲ್ಲ ಇದು ಡೈರೆಕ್ಟರ್ಸು ಪ್ರೊಡಕ್ಷನ್ಸು ಹೌಸು ಆ್ಯಕ್ಟರ್ಸು ಮಾಡಬಾರ್ದು ಆದರೆ ಆ ಪರಿಸ್ಥಿತಿ ಏರ್ಪಟ್ಟಿದೆ ಇದಕ್ಕೆ ಕಾರಣ ಯಾರು ಅನಿಲ್ ಕಾರಣ ಯಾರಪ್ಪ ಹೇಳ್ಬೇಕು ಮೊದಲನೇದು ಆ ಬೇವರ್ಸಿ ನನ್ನ ಮಕ್ಕಳು ನನ್ನ ಮಕ್ಕಳು ಥಿಯೇಟ್ರಿಗೆ ದುಡ್ಡು ಕೊಟ್ಟು ಜನ ಕರೆಸ್ತಾರಲ್ಲ ಅವ್ರು ಸಿಕ್ಕರೆ ಎಕ್ಕಡದಲ್ಲಿ ಹೊಡಿಬೇಕು ಫಸ್ಟ್ ಆಫ್ ಆಲ್ ಒಳ್ಳೆ ಸಿನಿಮಾಗಳು ನಡೀತಾ ಇದ್ದರೆ ಪಕ್ಕದ ಥೇಟ್ರ್ಗಳಲ್ಲಿ ದುಡ್ಡು ಕೊಟ್ಟು ಜನ ಕಳಿಸ್ತಾರೆ ಕ್ರೌಡ್ ಪುಲ್ಲಿಂಗ್ ಅಂತ ಶುರು ಮಾಡ್ಕೊಂಡಿದ್ದಾರೆ ಪ್ರೊಡ್ಯೂಸರ್ಸು ಸಿನಿಮಾ ಮಾಡೋದಲ್ಲದೆ ಇದಕ್ಕೆ ಬೇರೆ ದುಡ್ಡು ಕೊಡಬೇಕು ಇದರಿಂದ ಒಳ್ಳೆ ಸಿನಿಮಾಗಳಿಗೂ ಹಾಳಾಗ್ತಿದೆ ಕೇಳ್ಕೊತಾ ಇದ್ದೀನಿ ನೀವು ಪ್ರಚಾರ ಮಾಡಿ ಇದಕ್ಕೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಕೆಲವು ಥಿಯೇಟರ್ ಅವರು ದಯವಿಟ್ಟು ಈ ಸ್ಥಿತಿಯಿಂದ ಒಳ್ಳೊಳ್ಳೆ ಸಿನಿಮಾಗಳಿಗೆ ತುಂಬಾ ಡ್ಯಾಮೇಜ್ ಆಗ್ತಿದೆ ಆ ಆ ನನಗೆ ಆಗ್ತಾ ಇದೆ ನಾನು ಅನುಭವಿಸ್ತಾ ಸುಮಾರು ಜನ ನಾವು ಸಿನಿಮಾ ರಿಪೋರ್ಟ್ ಬಂದಿದೆ ಅದಕ್ಕೋಸ್ಕರ ಈ ರೀತಿ ಹೇಳ್ತಿರ್ತಾರೆ ನಿರ್ದೇಶಕರು ನಾನೇ ಅರುಣ್ ನಂಬುಕ್ತ ಈ ಪಿಕ್ಚರ್ ಡಿಸ್ಟ್ರಿಬ್ಯೂಟರ್ ನಾನೇ ಇಲ್ಲಿ ನನ್ನ ಹತ್ರ ರೆಕಾರ್ಡ್ಸ್ ಇದೆ ಇಲ್ಲಿ ಬೇರೆ ಯಾರನ್ನೂ ಕೇಳೋ ಅವಶ್ಯಕತೆ ಇಲ್ಲ ನಾನು ಯಾರನ್ನೂ ಒಪ್ಸೋ ಅವಶ್ಯಕತೆನೂ ಇಲ್ಲ ಸೊ ಕ್ಲಾರಿಫೈ ಹೇಳ್ತೀನಿ ಯಾಕೆಂದ್ರೆ ಎಲ್ಲ ಕಡೆ ಆಲ್ಮೋಸ್ಟ್ ನೂರ ಐವತ್ತು ಸೆಂಟ್ರಲ್ ರಿಲೀಸ್ ಮಾಡಿದೀವಿ ಇಪ್ಪತ್ತೈದು ಮಾಲಲ್ಲಿ ರಿಲೀಸ್ ಮಾಡಿದೀವಿ ಎಲ್ಲಾ ಕಡೆ ಒಂದೇ ರಿಪೋರ್ಟ್ ಇದೆ ಮಳೆ ಇರೋ ಜಾಗದಲ್ಲೂ ಅದೇ ಮಳೆ ಇಲ್ದಿರೋ ಜಾಗದಲ್ಲೂ ಅದೇ ಆಡಿಯನ್ಸ್ ಕೊರತೆ ಇದೆ ಮೇಲಾಗಿ ಬರೋ ಸಣ್ಣ ಪುಟ್ಟ ಆಡಿಯನ್ಸ್ಗೂ ಈ ಥರದ್ದು ಕ್ರೌಡ್ ಫುಲಿಂಗ್ ಆಗ್ತಿದೆ ದಯವಿಟ್ಟು ನಿಮ್ಮ ಮುಖಾಂತರ ನಿಮ್ಮ ಮುಖಾಂತರ ದಯವಿಟ್ಟು ಕಡಿವಾಣ ಏರಿಲ್ಲ ಅಂದರೆ ಯಾಕೆಂದರೆ ಒಂದು ಸಿನಿಮಾಗೆ ಬರ್ತಾ ಇದ್ದಿದ್ದು ಫಸ್ಟ್ ಡೇ ಇನ್ನೀ ಸಿನಿಮಾಸ್ ಯಾರೇ ಮಾಡಿದ್ರು ಯಾವುದೇ ಆ್ಯಕ್ಟ್ರ್ ಮಾಡಿದ್ರು ಬರ್ತಾ ಬರ್ತಾಯಿದ್ದು ಕಾಲೇಜ್ ಹುಡುಗರು ಕಾಲೇಜ್ ಹುಡುಗರಿಗೆ ಹಾಸ್ಟೆಲ್ ಹತ್ರ ಹೋಗ್ಬಿಟ್ಟು ಕಾಲೇಜ್ ಹತ್ರ ಹೋಗ್ಬಿಟ್ಟು ಫ್ರೀ ಟಿಕೆಟ್ ಕೊಟ್ಟರೆ ಹೇಗೆ ಬರ್ತಾರೆ ಸೊ ಇದೇ ಥರ ವ್ಯವಸ್ಥೆ ಏನಾದರೆ ಇಂಟ್ರೂ ಮಾಡೋದಕ್ಕೆ ನಾವಿರಲ್ಲ ಇರಲ್ಲ ಪ್ರೊಡಕ್ಷನ್ ಹೌಸಸ್ ಇರಲ್ಲ ಥಿಯೇಟ್ರ್ಗಳಿರೋಲ್ಲ ನಾವೆಲ್ಲ ಪೇಪರ್ ಅವರು ಆ ಅಡಿಷನ್ನ ಮುಚ್ಚಬೇಕಾಗತ್ತೆ ಇದು ಪರಿಸ್ಥಿತಿ ರಿಯಾಲಿಟಿ ಈಗ ಆಲ್ರೆಡಿ ಇದ್ದೀವಿ ಗೊತ್ತಿಲ್ಲ ಮುಂದೆ ಏನಾಗುತ್ತೆ ಸರ್ ತುಂಬ ಇದೆ ಸರ್ ಸರ್ ನಂಗೆ ಗೊತ್ತಾಗ್ತಿಲ್ಲ ಆ್ಯಕ್ಚುಲಿ ತುಂಬ ನಾವು ಮೂರು ವರ್ಷ ಕ್ರಮ ಕೋಟಿ ದುಡ್ಡು ಎಲ್ಲರೂ ಸೂಪರ್ ಆ್ಯಕ್ಟ್ ಮಾಡಿದ್ದಾರೆ ಹೊಸ ಫೇಸ್ ತೊಗೊಳ್ತೀವಿ ತೊಗೊಳ್ತೀವಿ ಅಂತ ಹೇಳ್ತಾರೆ ಲಾಸ್ಟ್ ಪ್ರತಿ ವರ್ಷ ನೂರೈವತ್ತು ಹೀರೋಗಳು ಲಾಂಚ್ ಆಗ್ತಿದ್ದಾರೆ ಆದರೆ ಎಲ್ಲಿದೆ ನೂರೈವತ್ತು ಹೀರೋಗಳು ಎಲ್ಲಿದ್ದಾರೆ ಡೆಫಿನೆಟ್ಲಿ ರಿಸೀವ್ ಮಾಡ್ತಿಲ್ಲ ಸುಮ್ಮನೆ ಮೀಡಿಯಾದಲ್ಲಿ ನಾವು ಹೇಳ್ತಿದ್ದೀವಿ ಜನ ಸಿನಿಮಾ ನೋಡ್ತಿಲ್ಲ ಹೊಸ ಪ್ರತಿಭೆಗಳಿಗೆ ಎಸ್ಪೆಷಲಿ ನಮ್ಮಂತ ಬಡವರು ಮಕ್ಕಳಿಗೆ ಇಲ್ಲಿ ಜಾಗ ಇಲ್ಲ ದೇವರಣೇ ಸಿನಿಮಾ ಮಾಡೋದಕ್ಕೆ ತುಂಬ ಟಫ್ ಇದೆ ಯಾರಾದರೂ ಬಂದು ಈಗ ಸಿನಿಮಾ ಮಾಡ್ತೀನಿ ಅಂತ ಹೇಳಿದ್ರೆ ನನಗೆ ಭಯ ಆಗುತ್ತೆ ನನಗೆ ಮನಸ್ಸು ಈಗಲೂ ಹೇಳ್ತಾ ಇದೆ ಸಿನಿಮಾ ಮಾಡಬಾರ್ದು ಅಂತ ಗೊತ್ತಿಲ್ಲ ಇದು ಆಗಿ ಹೇಳ್ತಿಲ್ಲ ಕಲೆಕ್ಷನ್ ಚೆನ್ನಾಗಿದೆ ಡೇ ಬೈ ಡೇ ಇಂಪ್ರೂವ್ ಆಗ್ತಾಯಿದೆ ತುಂಬ ಪಾಸಿಟಿವ್ ರಿಪೋರ್ಟ್ಸ್ ಇದೆ ಎಲ್ಲ ಇದೆ ಆದರೆ ನಿಮಗೆ ಒಂದು ಥೇಟ್ರನ್ನ ಉಳಿಸ್ಕೋಬೇಕಂದ್ರೆ ಮಿನಿಮಮ್ ಅಂತ ಇರುತ್ತೆ ಆ ಮಿನಿಮಮ್ ಆಗಿಲ್ಲ ಅಂದರೆ ಡೆಫಿನೆಟಾಗಿ ಥೇಟ್ರ್ ಉಳಿಸ್ಕೊಳೋಕ್ಕಾಗಲ್ಲ ನಾವು ಒಬ್ಬರೇ ಎಲ್ಲ ಎಕ್ಸಿಬ್ಯೂಟರ್ಸ್ಗೆ ಎಲ್ಲರೂ ಥ್ಯಾಂಕ್ಸ್ ಹೇಳಬೇಕು ಈ ಈ ಮುಖಾಂತರ ಥ್ಯಾಂಕ್ಸ್ ಹೇಳೋಕೆ ಇಷ್ಟಪಡ್ತೀನಿ ಯಾಕೆಂದರೆ ವಿದ್ಯಾರ್ಥಿ ವಿದ್ಯಾರ್ಥಿಗಳು ಯಾರೂ ಒಂದು ರೂಪಾಯಿ ಬಾಡಿಗೆ ತೊಗೊಂಡಿಲ್ಲ ಎಲ್ಲ ಥೇಟ್ರ್ನು ಶೇರಲ್ಲಿ ಕೊಟ್ಟಿದ್ದಾರೆ ಸೊ ಹಾಗಾಗಿ ಬಿಕಾಸ್ ಆಫ್ ಅವ್ರ ಎಕ್ಸ್ಪೆಕ್ಟೇಷನು ಕನ್ನಡ ಸಿನಿಮಾ ಬರಲೀಲಿ ಅಂತ ಬಟ್ ನಾವು ಅವರಿಗೆ ಒಳ್ಳೆ ಸಿನಿಮಾಗಳನ್ನ ಫೀಡ್ ಆಗ್ತಿಲ್ಲ ಫೀಡ್ ಮಾಡ್ತಿಲ್ಲ ಆಮೇಲೆ ಕೆಲವೊಂದು ಸರಿ ಕೆಟ್ಟ ಕೆಟ್ಟ ಸಿನಿಮಾಗಳ ಜೊತೆಗೆ ಒಳ್ಳೆ ಸಿನಿಮಾ ಬಂದಾಗಲೂ ಹೋಗ್ತಿದೆ ಸೊ ದಯವಿಟ್ಟು ಒಳ್ಳೆ ಸಿನಿಮಾ ಬಂದಾಗ ನನಗೆ ಎಷ್ಟೋ ಥಿಯೇಟ್ರ್ ಮಾಲೀಕರು ಈ ಸಿನಿಮಾ ಏನಕ್ಕೆ ಹೋಗ್ತಿಲ್ಲ ಅಂತ ನನ್ಗೆ ಕೇಳ್ತಾರೆ ನಾನು ಅವ್ರಿಗೆ ಕ್ವಶನ್ ಕೇಳಬೇಕಾಗಿತ್ತು ನನಗೆ ಕೇಳ್ತಾರೆ ನನಗೆ ಗೊತ್ತಾಗ್ತಿಲ್ಲ ನನಗೆ ಪ್ರತಿ ಮೂವತ್ತರಿಂದ ನಲವತ್ತು ಎಸ್ ಎಮ್ ಎಸ್ಗಳು ಬರುತ್ತೆ ಐದಾರು ಕಾಲ್ ಬರುತ್ತೆ ಸೂಪರ್ ಆಗಿದೆ ಸೂಪರ್ ಆಗಿದೆ ಸಿನಿಮಾ ನೈಂಟಿ ಪರ್ಸೆಂಟ್ ಮಾರ್ಕ್ಸ್ ಕೊಡ್ತಿದ್ದಾರೆ ಬಟ್ ಆಡಿಯನ್ಸ್ ಇಲ್ಲ ಸರ್ ಹಂಡ್ರೆಡ್ ಪರ್ಸೆಂಟ್ ಸಮಸ್ಯೆ ಆಗ್ತಿದೆ ಇದಕ್ಕೆ ಸಮಸ್ಯೆ ಮೂಲ ಕಾರಣ ನಾವೇ ಅದೇ ಯಾವುದೋ ತೆಲುಗುನೋ ತಮಿಳು ಸಿನಿಮಾ ಬಂದಾಗ ಅವರಿಗೆ ನೀಟಾಗಿ ಡೋರ್ನ ಓಪನ್ ಮಾಡ್ಬಿಟ್ಟು ಅವ್ರ ಒಂದೇ ಸಿನಿಮಾ ರಿಲೀಸ್ ಮಾಡೋದಕ್ಕೆ ನಾವು ದಾರಿ ಇಲ್ಲಿರೋರೇ ಮಾಡ್ಕೊಡ್ತೀವಿ ನಾವು ನಿಲ್ತಿಲ್ಲ ಅವ್ರಿಗೆ ಏನು ಮಾಡ್ತಿದ್ರೆ ಕನ್ನಡ ಇಂಡಸ್ಟ್ರಿ ನೀಟು ಡೋರ್ನ ಓಪನ್ ಮಾಡಿ ಕೊಟ್ಬಿಟ್ಟಿದ್ದೀವಿ ಈಗ ಹೊಡೆದಾಡ್ತಿರೋದ್ಯಾರು ಗೊತ್ತಾ ನಮ್ಮ ಜೊತೆಗೆ ನಾಲ್ಕು ಕನ್ನಡ ಸಿನಿಮಾದವರು ಹೊಸ ಆ್ಯಕ್ಟ್ರುಗಳು ನಾವು ನಾವು ಹೊಡೆದಾಡ್ತಾ ಇದ್ದೀವಿ ಫೈಟ್ ಮಾಡಬೇಕಾಗಿದೆ ಅವ್ರ ಜೊತೆಗೆ ಅವ್ರ ದಾರಿನ ಕ್ಲಿಯರ್ ಮಾಡಿಬಿಟ್ಟು ಚಿಕ್ಕ ಚಿಕ್ಕ ಸಿನ್ಮಾಗಳು ಫೈಟ್ ಮಾಡ್ಕೊಂಡಿದ್ದೀವಿ ಗೊತ್ತಿರುತ್ತೆ ನಿಮ್ಮ ಚಿಕ್ಕ ಚಿಕ್ಕ ಸಿನಿಮಾಗಳು ಹಣೆ ಬರ ಇಷ್ಟಿರುತ್ತೆ ಅಂತ ಆ ಫೈಟಲ್ಲಿ ನಾವು ನಾವುಗಳೇ ಸೋದೋಗ್ತಾಯಿದ್ದೀವಿ ನಾವು ಹೇಳಬೇಕಾಗಿ ನಾವು ಸೋದೋಗ್ತಾಯಿದ್ವಿ ಜೊತೆಗೆ ಇಲ್ಲಿರೋ ದೊಡ್ಡ ದೊಡ್ಡ ಆ್ಯಕ್ಟರ್ಸ್ ದೊಡ್ಡ ದೊಡ್ಡ ಪ್ರೊಡ್ಯೂಸರ್ಸ್ ದೊಡ್ಡ ದೊಡ್ಡವರು ಅಂತ ಏನಿದ್ದೀರ ಇಂಡಸ್ಟ್ರಿ ಕಟ್ಟಿ ಬೆಳೆಸಂದರು ದಯವಿಟ್ಟು ಹೊಸಬರಿಗೆ ಸಪೋರ್ಟ್ ಮಾಡಿ ಒಂದು ವಾಯ್ಸ್ ಬೇಕಾಗಿದೆ ಬಿಕಾಸ್ ಆಫ್ ಸಣ್ಣವರಿಗೆ ನಾಟ್ ಓನ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಅಂತ ಈ ಪ್ರತಿ ವೀಕು ರಿಲೀಸ್ ಆಗೋ ಸಣ್ಣ ಸಣ್ಣ ಸಿನ್ಮಾಗಳಿಗೆ ನಿಮ್ದೊಂದು ಸಪೋರ್ಟ್ ಯಾಕೆ ಅಂದರೆ ನಾಳೆ ನಿಮ್ಮ ಸಿನಿಮಾಗಳು ರಿಲೀಸ್ ಆಗುತ್ತೆ ನಿಮ್ಮ ಸಿನಿಮಾ ಆದಾಗ ತೇಟ್ರು ಓಪನ್ ಇದ್ದರೆ ಮಾತ್ರ ನಿಮ್ಮ ಸಿನಿಮಾ ಹಾಕೋಕ್ಕೆ ಸಾಧ್ಯ ಆಗುತ್ತೆ ಎಲ್ಲ ಥೇಟ್ರ್ಗಳು ಮುಚ್ತಾ ಇದ್ದಾರೆ ಬಿಕಾಸ್ ಆಫ್ ಏನಂದರೆ ತೇಟ್ರ್ಗಳಿಗೆ ಸಣ್ಣವ್ರಿಗೆ ಸಪೋರ್ಟ್ ಕೊಡ್ತಿಲ್ಲ ನಿಮ್ಮ ವಾಯ್ಸಿಂದ ಸಣ್ಣ ಸಣ್ಣ ಸಿನಿಮಾಗಳಿದ್ರೆ ನಿಮ್ಮ ಸಿನಿಮಾ ಬಂದಾಗ ಆ ಥೇಟ್ರ್ ಇರುತ್ತೆ ಇಲ್ಲಾಂದರೆ ಆ ಥಿಯೇಟರ್ನ ಮುಚ್ಚಿ ನಿಮ್ಮ ಸಿನಿಮಾ ಬಂದಾಗ ಓಪನ್ ಆಗುತ್ತೆ ಆಡಿಯನ್ಸ್ಗೆ ಫ್ಲೋಟಿಂಗ್ ಅಂದ್ರೆ ಸಿನಿಮಾ ನೋಡೋ ಅಭ್ಯಾಸನ ಕಟ್ ಮಾಡಿದ್ದೀವಿ ಆಲ್ರೆಡಿ ಈಗ ಏನಕ್ಕೆ ಓಪನ್ ಬರ್ತಿರಲ್ಲ ಅಂದ್ರೆ ಸೊ ಸಿನಿಮಾ ರೆಗ್ಯುಲರ್ ಆಗಿ ನೋಡೋ ಆಡಿಯನ್ಸಿಗೆ ಸಿನಿಮಾ ಫ್ಲೋನ ಕಟ್ ಮಾಡಿದೀವಿ ಹಂಗಾಗಿ ಬರ್ತಾ ಇಲ್ಲ ಸರ್ ಸರ್ ಅದನ್ನ ಕೇಳಬೇಡಿ ಕಣ್ಣೀರ ಕತೆ ಕಂಪ್ಲೀಟ್ಲಿ ಸರ್ವ ನಾಶ ಮಾಡಿಬಿಟ್ಟಿದ್ದಾರೆ ಹಿಂದೆ ಮಾಡಿರೋರು ಯಾರಿದ್ದಾರೆ ಗೊತ್ತಿಲ್ಲ ಸರ್ ಓ ಟಿ ಟಿ ಅವ್ರು ಬಂದರು ತುಂಬ ಒಳ್ಳೊಳ್ಳೆ ಸಿನಿಮಾಗಳನ್ನ ಕೊಟ್ಟು ನಾವು ಅವ್ರನ್ನ ಮನೆ ಕಳಿಸಿದ್ದೀವಿ ಚಾನಲ್ ಅವರು ಸರ್ ದೊಡ್ಡ ದೊಡ್ಡ ಚಾನಲ್ ಅವರು ತೊಗೊಳಕ್ಕೆ ಮುಂಬೈಯಿಂದ ಬಂದರು ಆದರೆ ಅವ್ರನ್ನ ಕೊಡಿಸಿದ್ದು ಇಲ್ಲಿ ನಮ್ಮ ಅದ್ಭುತವಾಗಿರೋ ಕನ್ನಡ ಟೀಮ್ಗಳು ಕೊಡಿಸಿದ್ರು ಒಳ್ಳೊಳ್ಳೆ ಸಿನಿಮಾಗಳು ಕೊಡಿಸಿದಾರೆ ಅವ್ರಿಗೆ ಜಿ ಆರ್ ಪಿ ಆ್ಯಂಡ್ ಟಿ ಆರ್ ಪಿ ರೆವಿನ್ಯೂ ಬರೆದಿರೋದ್ರಿಂದ ಅವರು ಕನ್ನಡ ಸಿನಿಮಾ ಅಂದರೆ ಬೇಡಪ್ಪ ಇರಪ್ಪ ಥೇಟ್ರಲ್ಲಿ ಗೆತ್ಕೊಂಬಾರಪ್ಪ ಅಂತ ಹೇಳ್ತಾರೆ ತೇಟ್ರಲ್ಲಿ ಗೆತ್ಕೊಂಬ ತೇಟ್ರಲ್ಲಿ ಹಾಕಿ ಇನ್ನೇನು ಉಸಿರಾಡೋನ್ ಔಷಧಿಗೆ ಅಲ್ಲಿ ಟೆಲಿಗ್ರಾಮ್ ಅಲ್ಲಿ ಇನ್ನೊಬ್ಬ ಬರ್ತಿರ್ತಾನೆ ನಾನು ತೇಟರ್ಗೆ ಇನ್ನೂ ಟಿಕೆಟ್ ತೊಗೊಂಡು ಟಿಕೆಟ್ ಎಷ್ಟು ಬಂದು ಅಷ್ಟೊತ್ತಿಗೆ ಮೊಬೈಲಲ್ಲಿ ಬಂದಿರುತ್ತೆ ಬರಬೇಕು ಬರ್ಬೇಕು ಹಿಂಗಿದೆ ವ್ಯವಸ್ಥೆ ಇದ್ರ ಮಧ್ಯೆ ಗೆದ್ಕೊಂಬನಿ ಗೆದ್ಕೊಂಬನ್ನಿ ಅಂತಾರೆ ಗೆಲ್ಲೋದಕ್ ತಾನೆ ಓಡಕ್ಕೆ ಬಿಡ್ತಾ ಇಲ್ಲ ಕಾಲಿಟ್ಟ ತಕ್ಷಣ ಅಲ್ಲೇ ಹೇಳದ್ ಬಿಡ್ತಾರೆ ಸರ್ ಅವ್ರಿಗೆ ಮಾಡಲಿ ಯಾರ್ಯಾರು ಅವ್ರಿಗೆ ಮಾಡ್ತಿದಾರೆ ವೆರಿ ಗುಡ್ ಐ ಆಮ್ ಹ್ಯಾಪಿ ಅದರಲ್ಲಿ ನಾನು ಹೇಳೋಷ್ಟು ದುಡ್ಡೋನಲ್ಲ ಬಟ್ ಥೇಟ್ರ್ಸು ಡೆಫಿನೆಟ್ ಆಗಿ ಈ ವರ್ಷ ನೂರು ಹೋಗುತ್ತೆ ನೆಕ್ಸ್ಟ್ ವರ್ಷ ನೂರು ಹೋಗುತ್ತೆ ಆಮೇಲೆ ನಾಲ್ಕು ಐದು ಬರೀ ಮಾಲ್ಗಳು ಉಳ್ಕೊಳುತ್ತೆ ಸ್ಟಾರ್ಗಳ ಸಿನಿಮಾ ನೋಡಿ ಸರ್ ಇನ್ನು ದೇವರಣೆಗೂ ಕನ್ನಡ ಸಿನಿಮಾ ಮಾಡಲ್ಲ ಸರ್ ಬೇರೆ ಏನಿಲ್ಲ ನಾನು ಕೇಳಿದ್ರೆ ಹೇಳ್ತೀನಿ ಎಷ್ಟೇ ಬಿಕಾಸ್ ಹೊಸ ಪ್ರೊಡ್ಯೂಸರ್ಸು ಕೋಟ್ಯಾಂಧರ ರೂಪಾಯಿ ದುಡ್ಡು ಹೊಸ ಆಕ್ಟ್ರಸ್ ಕೆರಿಯರ್ ಅವರು ಹತ್ತು ವರ್ಷ ಹದಿನೈದು ವರ್ಷ ಒಂದು ಸಣ್ಣ ಅವಕಾಶಗಳು ಅವಕಾಶಗಳು ಕಾದಿರ್ತಾರೆ ಈ ಥರ ಪರಿಸ್ಥಿತಿ ಅದೇ ಹೊಸ ಆ್ಯಕ್ಟ್ರುಗಳು ಬರಲ್ಲ ಹೊಸ ಪ್ರೊಡ್ಯೂಸರ್ಸ್ ಬರಲ್ಲ ಹೊಸ ಟೆಕ್ನಿಷಿಯನ್ ಬರಲ್ಲ ಎಷ್ಟು ಜನ ಪ್ರೊಡ್ಯೂಸರ್ಸು ಲಾಸ್ಟ್ ಟೆನ್ ಇಯರ್ಸ್ ಮಾಡಿದ್ದಾರೆ ಎಷ್ಟು ಜನ ಪ್ರೊಡ್ಯೂಸರ್ ಮಾಡಿದ್ದಾರೆ ರಿಪೀಟ್ ಸಿನಿಮಾ ಮಾಡಿದ್ದಾರೆ ಒಂದು ಸಿನಿಮಾ ಬರ್ತಾರೆ ನೋಡ್ತಾರೆ ಇದು ಆಗಿಲ್ವಾ ಓಕೆ ಇದೇನೋ ಬಿಸ್ನೆಸ್ ಸೆಟ್ ಆಗಲ್ಲ ಅಂತ ಹೋಗ್ತಾರೆ ಕೆಡ್ಸಿರೋದು ಯಾರು ಸರ್ ಒಳ್ಳೆ ಸಿನಿಮಾ ಮಾಡಿದ್ರು ಓಕೆ ಕೆಟ್ಟ ಸಿನಿಮಾ ಮಾಡಿದರೆ ಡೆಫಿನೆಟ್ಲಿ ನಾವು ಅಗ್ರೀಡ್ ನಾವು ತಪ್ಪು ಮಾಡಿದ್ದೀವಿ ನಮ್ಮ ಕಡೆಯಿಂದ ಮಿಸ್ಟೇಕ್ ಆಗಿದೆ ಅಂತ ಒಳ್ಳೆ ಪ್ರಾಡಕ್ಟ್ನ ಕೊಟ್ಟು ಹಗ್ಲು ರಾತ್ರಿ ಚಂದನಿಂದ ಹಿಡಿದು ನಾಲ್ಕು ಜನ ಒಳಗ್ರಿಂದ ಟೆಕ್ನಿಕಲಿ ಏನೇನು ಹೊಸ ಟೆಕ್ನಾಲಜಿ ತಂದಿದ್ದೀವಿ ಹೊಸ ಹಳೆ ಕಂಟೆಂಟ್ ಕಂಟೆಂಟ್ ಅಂತ ಇದ್ದರೆ ಕಂಟೆಂಟನ್ನು ಹೊಸದು ಮಾಡಿದ್ದೀವಿ ಎಲ್ಲೂ ರಿಮೇಕು ಮಾಡಿಲ್ಲ ಎಲ್ಲೂ ಕದ್ದು ಮಾಡಿಲ್ಲ ಆದರೂ ಜನ ಥೇಟ್ರಿಗೆ ಬರ್ತಿಲ್ಲ ಇನ್ನೇನಕ್ಕೆ ಸಿನಿಮಾ ಮಾಡ್ಬೇಕು ನಾವು ಕೋಟ್ಯಂತ ರೂಪಾಯಿ ಕಳ್ಕೊಳಕ್ಕೆ ಪರವಾಗಿಲ್ಲ ಸರ್ ನಾನು ಸಿನ್ಮಾ ಮಾಡದಿದ್ರು ಪರವಾಗಿಲ್ಲ ನನಗೆ ಸಿನ್ಮಾ ಬೇಡ ಸರ್ ದಿಸ್ ಇಸ್ ಎ ರಿಯಾಲಿಟಿ ದೇವ್ರಣೆ ತುಂಬ ಟಫ್ ಸರ್ ಇದು ಬಿಕಾಸ್ ಆಫ್ ನನಗೆ ಪ್ರೊಡ್ಯೂಸರ್ಗೆ ಈ ಮುಖಾಂತರ ಸಾರಿ ಕೇಳ್ತೀನಿ ಸರ್ ಇನ್ನು ಲೈಫಲ್ಲಿ ನಾನು ಸಿನಿಮಾ ಮಾಡಬಾರ್ದು ಅಂತ ಇದೇ ಲಾಸ್ ಸರ್ ಬೇರೆ ಏನಾರು ಹೊಟ್ಟೆ ಪಾಡಿಗೆ ಬೇರೆ ಏನಾರ ಜಾಬ್ ನೋಡ್ಕೊತೀನಿ ಮಾತಾಡ್ತೀನಿ